ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು ಧನಸ್ಸು ರಾಶಿಯ ವಿಚಾರವಾಗಿ ಮಾತಾಡೋಣ. ಧನಸ್ಸು ರಾಶಿ ಆಗಸ್ಟ್ ತಿಂಗಳಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ, ಏನೆಲ್ಲ ಪ್ರಾಬ್ಲಮ್ಸ್ ಫೇಸ್ ಮಾಡ್ಬೋದು, ಏನೆಲ್ಲ ಪಾಸಿಟಿವ್ ಥಿಂಗ್ಸ್ ಇದೆ, ಪ್ರತಿಯೊಂದು ನಾನು ನಿಮಗೆ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಧನಸ್ಸು ರಾಶಿ ನಿಮಗೆ ಗೊತ್ತಿದೆ ಮ್ಯಾಮ್, ನನ್ನ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರ ನಂದು ಧನಸ್ಸು ರಾಶಿ ಬರುತ್ತೆ ಅನ್ನೋಂಥದ್ದು ನಿಮಗಿತ್ತು ಅಂತಂದ್ರೆ ಖಂಡಿತ ಈ ಮೂರು ನಕ್ಷತ್ರದಲ್ಲಿ ನಿಮ್ಮದು ಒನ್ ಆಫ್ the ನಕ್ಷತ್ರ ಇದ್ದೇ ಇರುತ್ತೆ. ಮೂಲ ನಕ್ಷತ್ರ ನಾಲ್ಕು ಚರಣಗಳು, ಪೂರ್ವ ಆಷಾಢ ನಕ್ಷತ್ರ ನಾಲ್ಕು ಚರಣಗಳು, ಉತ್ತರ ಆಷಾಢ ನಕ್ಷತ್ರ ಪ್ರಥಮ ಚರಣ ಮಾತ್ರ. ಮಿಕ್ಕ ಎರಡು ಮೂರು ನಾಲ್ಕು ನಾವು ಮಕರ ರಾಶಿಯಲ್ಲಿ ಕಾಣ್ತೀವಿ. ಸೊ ಇಷ್ಟು ನಕ್ಷತ್ರದ ಚರಣಗಳು ಕೂಡ ಇಂಪಾರ್ಟೆಂಟ್ ಆಗುತ್ತಾ ಮ್ಯಾಮ್? ಎಸ್, ಖಂಡಿತ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಹೆಸರು ಬಲ ಅಂದ್ರೆ ನೀವು ಯಾವ ಹೆಸರನ್ನ ಇಡಬೇಕು ಅನ್ನೋದ್ರ ಪ್ರಕಾರವಾಗಿ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಈ ಚರಣಗಳ ಬೇಸ್ ಮೇಲೂ ಕೂಡ ನಿಮ್ಮ ದಶಾಭುಕ್ತಿಗಳು ಆಧಾರವಾಗಿರುತ್ತೆ. ಆ, ಎರಡನೇ ಚರಣ ಇದ್ರೆ ದಶಾಭುಕ್ತಿಯ ಒಂದು ಸೆಕೆಂಡ್ ಫೇಸ್ ಅಲ್ಲಿ ನೀವು ಹುಟ್ಟಿರ್ತೀರ, ಮೂರನೇ ಚರಣ ಇದ್ರೆ ದಶಾಭುಕ್ತಿ ಥರ್ಡ್ ಫೇಸ್, ನಾಲ್ಕನೇ ಚರಣ ಇತ್ತು ಅಂದ್ರೆ ಕೊನೆಯ ಫೇಸ್ ಅಲ್ಲಿ ಹುಟ್ಟಿರ್ತೀರ. ಸೊ ದಶಾಭುಕ್ತಿ ಕ್ಯಾಲ್ಕುಲೇಷನ್ಸ್ಗೂ ಕೂಡ ಈ ಒಂದು ಚರಣಗಳ ಕ್ಯಾಲ್ಕುಲೇಷನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಈಗೆಲ್ಲ ನೀವೇನು ಏನು ಪಂಚಾಂಗ ಇಟ್ಟು ಅದೆಲ್ಲ ಕ್ಯಾಲ್ಕುಲೇಟ್ ಮಾಡುವಂಥದ್ದಿಲ್ಲ. There are lot of apps ಇದೆ, ಇವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ. So you will get everything. ನೀವು ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಕೊಟ್ಟರೆ ಇವಾಗ ಈವನ್ ಎ ಐ ನಿಮಗೆ ಭವಿಷ್ಯನೂ ಕೂಡ ಕೊಟ್ಬಿಡುತ್ತೆ. ನೀನು ಹೀಗಿರುತ್ತೆ ಹೀಗಿರುತ್ತೆ ಹೀಗಿರುತ್ತೆ. ಒಂದೇ ಏನಂದ್ರೆ ನೀವು ಕೇಳಿದ್ರೆ ನಿಮ್ಗೆ ಒಂದು ಮನುಷ್ಯನ ರೀತಿಯಲ್ಲಿ ಪ್ರತಿಕ್ರಿಯೆ ಮಾಡೋದಿಲ್ಲ ಅಷ್ಟೇ. ಬಟ್ ಎವ್ರಿಥಿಂಗ್ ಅಷ್ಟು ಟೆಕ್ನಾಲಜಿ ಈಗ ಇಂಪ್ರೂವ್ ಆಗ್ಬಿಟ್ಟಿದೆ. ಕ್ಯಾಲ್ಕುಲೇಷನ್ಸ್ ಕೂಡ ಅಷ್ಟೇ ಅಷ್ಟೇ ಮೈನ್ಯೂಟ್ ಆಗಿ, because satellites ಇರೋದ್ರಿಂದ ಅಷ್ಟೇ ಮೈನ್ಯೂಟ್ ಆಗಿ ಘಟಿಗಳು ವಿಘಟಿಗಳು ಪ್ರತಿಯೊಂದು ಕೂಡ ನಮಗೆ ಡೀಟೇಲ್ಸ್ ಆಗಿ ಸಿಕ್ಬಿಡತ್ತೆ. ಸೊ ಮೊದಲೆಲ್ಲ ಹೇಗಿರ್ತಿತ್ತು, ಪಂಚಾಂಗನ ಇಟ್ಕೊಳ್ಬೇಕಾಗ್ತಿತ್ತು, ಪಂಚಾಂಗದ ಪ್ರಕಾರವಾಗಿ ಕ್ಯಾಲ್ಕುಲೇಷನ್ಸ್ ಮಾಡ್ಬೇಕಾಗ್ತಿತ್ತು. ಅದನ್ನೆಲ್ಲ ಎಷ್ಟು ಚೆನ್ನಾಗಿ ಆವಾಗಿನ ಕಾಲದಲ್ಲೆಲ್ಲ ಬರೆದು ಕೊಡ್ತಾ ಇದ್ರು ಅಲ್ವಾ. ಸೊ ಈಗೆಲ್ಲ ಪ್ರಿಂಟೆಡ್ ಮೆಟೀರಿಯಲ್ಲೇ ಸಿಕ್ಬಿಡತ್ತೆ. ಸೊ ಬನ್ನಿ, ಅಕಸ್ಮಾತ್ ನಿಮಗೆ ಗೊತ್ತಿಲ್ಲ ನನಗೆ ಡೇಟ್ ಆಫ್ ಬರ್ತ್ ಮತ್ತೆ ಟೈಮಿಂಗ್ಸ್ ಪ್ರಕಾರ ಧನಸ್ಸು ರಾಶಿ ಅಂತ ಗೊತ್ತಿಲ್ಲ, ಬಟ್ ಹೆಸರು ಪ್ರಕಾರವಾಗಿ, ಹೆಸರ ಒಂದು ಅಕ್ಷರದ ಪ್ರಕಾರವಾಗಿ ಅಂತಂದ್ರೆ ಯಾವ ಅಕ್ಷರಗಳು ಇದಕ್ಕೆ ಬರುತ್ತೆ? ಯ, ಯೊ, ಬ, ಬಿ ಮತ್ತೆ ಬು, ಧ, ಭ, ಢ ಜೊತೆಗೆ ಬೆ. ಇಷ್ಟು ಅಕ್ಷರಗಳು ನಿಮ್ಮ ಹೆಸರು ಪ್ರಾರಂಭವಾಗ್ತಿತ್ತು ಅಂದ್ರೆ ಸಹ ನೀವು ಈ ಒಂದು ಪ್ರಿಡಿಕ್ಷನ್ಸ್ನ ಖಂಡಿತ ಫಾಲೋ ಮಾಡ್ಬೋದು. ಧನಸ್ಸು ರಾಶಿ ಮೊದಲು ಬನ್ನಿ, ಆರೋಗ್ಯದ ವಿಚಾರವಾಗಿ ನಾವು ಮಾತಾಡೋಣ. ಆರೋಗ್ಯದ ವಿಚಾರವಾಗಿ ಕಾಲು ನೋವು, ಮಂಡಿ ನೋವು ಮತ್ತೆ ಮಂಡಿ ಚಿಪ್ಪು ಈ ಥರ ಹೇಳ್ತೀವಲ್ಲ, ಅಷ್ಟು ತುಂಬಾ ಪೇನ್ ಸ್ಟಾರ್ಟ್ ಆಗುತ್ತೆ. ಸ್ಪೆಷಲಿ ಲೋವರ್ ಬ್ಯಾಕ್ ಪೇನು ಕೂಡ ತುಂಬಾ ಜಾಸ್ತಿ ಸ್ಟಾರ್ಟ್ ಆಗುತ್ತೆ, ತುಂಬಾ ಪೇನ್ ಆಗುತ್ತೆ. ಅದೇನಂತ ಗೊತ್ತಿಲ್ಲ ಮ್ಯಾಮ್, ಡಾಕ್ಟರ್ಸ್ ಹತ್ರ ಎಲ್ಲ ಚೆಕ್ ಮಾಡಿದ್ವಿ, ಏನಿಲ್ಲ, don't worry, ಗ್ರಹಗಳ ಒಂದು ಗೋಚಾರ ಫಲ ಅಷ್ಟೇ ಇದು, ತಾನೇ ಕಡಿಮೆ ಆಗುತ್ತೆ. ತಾನೇ ಹೇಗೆ ಸ್ಟಾರ್ಟ್ ಆಯ್ತು ತಾನೇ ಕಡಿಮೆ ಆಗುತ್ತೆ. ತಾತ್ಕಾಲಿಕವಾಗಿ ತಗೊಳ್ಳಿ, ಯಾವುದನ್ನು ಪರ್ಮನೆಂಟ್ ಆಗಿ ಸರ್ಜರಿ ಮಾಡಬೇಕು ಅದು ಇದು ಅಂತೆಲ್ಲ ಅದು ಖಂಡಿತ ಅದಕ್ಕೆಲ್ಲ ಹೋಗಬೇಡಿ. ತಾತ್ಕಾಲಿಕವಾಗಿ ತಾನೇ ಆಟೋಮ್ಯಾಟಿಕ್ಲಿ ಒಂದು ತಿಂಗಳಾದ್ಮೇಲೆ ತುಂಬಾ ಕಡಿಮೆ ಆಗ್ಬಿಡುತ್ತೆ. ಬಟ್ ಆ ಒಂದು ತಿಂಗಳು ನಿಮ್ಗೆ ಫೇಸ್ ಮಾಡೋದು ಸ್ವಲ್ಪ ಕಷ್ಟ, I can understand. But ಏನಂದ್ರೆ ಏನಾದ್ರೂ ಒಂದು ಮನೇಲಿ ಒಂದು ಮದ್ದು ಮಾಡ್ಕೊಳ್ಳುವಂಥದ್ದು, ಅಥವಾ ಡಾಕ್ಟರ್ ಹತ್ರ ಹೋದ್ರೂ ಸಹ ಏನೋ ಒಂದು ಟ್ಯಾಬ್ಲೆಟ್ಸ್ ಇಂದ ಅಥವಾ ಪೇನ್ ಕಿಲ್ಲರ್ಸ್ ಇಂದ ಸ್ವಲ್ಪ ಅದನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. Don't go for any surgery, ತಾನೇ ನಿಮಗೆ ಕಡಿಮೆ ಆಗುತ್ತೆ. ತುಂಬಾ ಜನಕ್ಕೆ ನಾನು ಅದನ್ನ ಅಡ್ವೈಸ್ ಮಾಡಿದ್ದೀನಿ. ಆಕ್ಚುಲಿ ಸರ್ಜರಿ ಲೆವೆಲ್ ಹೋಗಿರೋರ್ಗು ನಾನು ಹೇಳಿದ್ದೀನಿ, ಈ ಡೇಟ್ವರೆಗೂ ವೇಟ್ ಮಾಡಿ, ಆಟೋಮೆಟಿಕ್ಲಿ ನಿಮ್ಗೆ ಆ ಪೇನ್ಸ್ ಎಲ್ಲ ಕಡಿಮೆ ಆಗುತ್ತೆ, ಸರ್ಜರಿ ಮಾಡ್ಕೊಳ್ಳೋ ಅವಶ್ಯಕತೆನೇ ಬರೋದಿಲ್ಲ ಅಂತ ಹೇಳಿ. ಯಾಕಂದ್ರೆ ಸರ್ಜರಿ ಮಾಡಿದ್ರೆ ಮತ್ತೆ ಹೇಗೆ ನಿಮ್ಗೆ ಅದು ಸಮಸ್ಯೆನೆ.
ತಾತ್ಕಾಲಿಕವಾಗಿ ನಿಮ್ಗೆ ಅದರಿಂದ ಪರಿಹಾರ ಆಗ್ಬೋದು, ಒಂದೇನೋ ಒಂದು ಪ್ರಾಬ್ಲಮಿಂದ ನೀವು ಹೊರಗಡೆ ಬರ್ಬೋದು. ಬಟ್ ಲಾಂಗ್ ಟರ್ಮಲ್ಲಿ ಮತ್ತೆ ನಿಮ್ಗೆ ಅದು ಏನಾದರೂ ಒಂದು ಸಮಸ್ಯೆಗಳು ಖಂಡಿತ ಬಂದೇ ಬರುತ್ತೆ. ನೋಡಿಕೊಂಡು ಸೆಕೆಂಡ್ ಒಪಿನಿಯನ್ ತಗೊಳ್ಳಿ, ಅಥವಾ ನಿಜವಾಗ್ಲೂ ಅವಶ್ಯಕತೆ ಇದೆ ನೀವು ಅದು ಸರ್ಜರಿ ಮಾಡಿ ಒಂದೇನೋ ಒಂದು ಥಿಂಗ್ಸ್ನ ಬಾಡಿಯಿಂದ ರಿಮೂವ್ ಮಾಡಲೇಬೇಕು ಅನ್ನೋಂಗಿದ್ದಾಗ ಮಾತಾಗ ಮಾತ್ರನೇ ನೀವು ಅದಕ್ಕೆ ಮೂವ್ ಮಾಡಬೇಕು, ಇಲ್ಲಾಂದರೆ ಖಂಡಿತ ಬೇಡ. ಮೂಲ ನಕ್ಷತ್ರದವ್ರಿಗೆ ವಿಶೇಷವಾಗಿ ಯಾರಾದರೂ ಹಿರಿಯರಿಂದ, ತುಂಬ ತುಂಬ ಏಜ್ ಆಗಿರುವಂಥ ಹಿರಿಯರಿಂದ ನಿಮಗೆ ಏನಾದರೂ ಒಂದು ಸಲಹೆ ಸಿಗುತ್ತೆ, ಸೂಚನೆ ಸಿಗುತ್ತೆ, ಏನೋ ಒಂದು ನಿಮ್ಮ ಮುಂದಿನ ಒಂದು ಭವಿಷ್ಯಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ. ಮೇ ಬಿ ನೀವೇನಾದರೂ ಫರ್ದರ್ ಎಜುಕೇಷನ್ಗೆ ನೋಡ್ತಾ ಇದ್ದೀರಾ, ಅಥವಾ ಯಾರೋ ಏನೋ ನಿಮ್ಮ ಒಂದು ಲೆಕ್ಚರರ್ಸ್ ಇರ್ಬೋದು, ನಿಮ್ಮ ಟೀಚರ್ಸ್ ಇರ್ಬೋದು, ನಿಮ್ಗೊಂದು ಒಳ್ಳೆ ರೀತಿಯಲ್ಲಿ ಸಲಹೆ ಕೊಡುವಂಥದ್ದು, ಇದನ್ನು ತಗೋ ಅಥವಾ ಈ ಕೋರ್ಸ್ ತಗೋ, ಈ ರೀತಿ ಒಂದು ಇದು ಮಾಡ್ಕೋ, ಅದು ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಡೆಫಿನೆಟ್ಲಿ ತಗೊಳ್ಳಿ. ಆ ಒಂದು ಸಲಹೆ ಸೂಚನೆ ನಿಮ್ಮ ಫ್ಯೂಚರ್ಗೆ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ಪೂರ್ವಾಷಾಢ ನಕ್ಷತ್ರದವರಿಗೆ ತುಂಬ ಒಂಥರ ಗುಡ್ ಗುಡ್ ಲಕ್ ಅಂತಲೇ ಹೇಳ್ಬೋದು ಈ ಒಂದು ತಿಂಗಳು. ಬಟ್ ಇದ್ರ ಜೊತೆಗೆ ಏನೋ ಒಂಥರ ಮನೆಯಲ್ಲಿ ಫೀಲಿಂಗ್ಸ್ ಅಷ್ಟು ಚೆನ್ನಾಗಿ ಬರ್ತಾ ಇರೋದಿಲ್ಲ, ಪಾಸಿಟಿವ್ ಥಿಂಗ್ಸ್ ಇರೋದಿಲ್ಲ, ಏನೋ ಒಂಥರ ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ, ಸ್ವಲ್ಪ ಎಮೋಷ್ನಲಿ ನಿಮ್ಗೊಂಥರ ಏನೋ ಮನೇಲಿ ವ್ಯವಸ್ಥೆ ಅಥವಾ ವಾತಾವರಣ ಚೆನ್ನಾಗಿಲ್ವಲ್ಲ ಅನ್ನೋ ಥರ ಫೀಲ್ ಆಗುತ್ತೆ ಈ ತಿಂಗಳಲ್ಲಿ ವಿಶೇಷವಾಗಿ. ಮತ್ತೆ ಉತ್ತರಾಷಾಢ ನಕ್ಷತ್ರದವರು ಒಂದೇ ಚರಣ ಇರುವಂಥದ್ದು, ಬಟ್ ಏನೋ ಒಂದು ಸಡನ್ ಟ್ರಿಪ್ ನಿಮಗೆ ಅನುಕೂಲ ಆಗುವಂಥದ್ದು. ಅಂದರೆ ಸಡನ್ ಆಗಿ ನೀವು ಎಲ್ಲೋ ಒಂದು ಟ್ರಾ ಅನ್ಪ್ಲ್ಯಾಂಡ್ ಆಗಿ ನೀವು ಟ್ರಾವೆಲ್ ಮಾಡುವಂಥ ಸಾಧ್ಯತೆಗಳಿರುತ್ತೆ. ಏನೋ ಒಂದು ನಾನು ಅಂದ್ಕೊಂಡಿರ್ಲಿಲ್ಲ ನಾನು ಟ್ರಾವೆಲ್ ಮಾಡ್ತೀನಿ ಅಂತ ಅನ್ನೋಂಥದ್ದಿದೆ. ಖಂಡಿತ ಇವೆಲ್ಲ ತುಂಬ ಎಕ್ಸಾಕ್ಟ್ ಆಗಿ ವರ್ಕ್ ಆಗುತ್ತೆ. ನಾನು ಹೇಳ್ತೀನಲ್ಲ, ತುಂಬ ಜನ ಕಮೆಂಟಲ್ಲಿ ಹಾಕ್ತಿರ್ತಾರೆ, ಮೇಡಮ್ ಎಸ್ ಮ್ಯಾಮ್ ನಾನು ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಅಕ್ಯುರೇಟ್ ಆಗು ಕೂಡ ನನಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿ, ಅಷ್ಟು ಅಕ್ಯುರೇಟ್ ಅಂತ ಹೇಳಿ. ಮತ್ತು ಮುಖ್ಯವಾಗಿ ನಾನು ಹೇಳುವಂಥದ್ದು thank you so much ನನ್ನ ಚಾನಲ್ನ ಲೈಕ್ ಮಾಡ್ತಿರೋಂಥವ್ರು, ಪ್ರೋಗ್ರಾಮ್ಸ್ನ ಲೈಕ್ ಮಾಡ್ತಿರೋಂಥವ್ರು, ಸಬ್ಸ್ಕ್ರೈಬ್ ಆಗ್ತಿರೋಂಥವ್ರು, ಆ್ಯಂಡ್ ಇಂಪಾರ್ಟೆಂಟ್ಲಿ ನನ್ನ ಈ ಕೆಲವು ಪರಿಹಾರಗಳೆಲ್ಲ ಏನಿದೆ, ಈ ವಿಶೇಷವಾಗಿರೋ ಸರಳ ಪರಿಹಾರಗಳು ನಿಮ್ಮ ಲೈಫಲ್ಲಿ ಅಷ್ಟೊಂದೆಲ್ಲ ಇಂಪಾರ್ಟೆಂಟ್ ಆಗ್ತಿದೆ ಅಂದರೆ ಖಂಡಿತ ನನಗೆ ತುಂಬ ಖುಷಿ ಆಗ್ತಿದೆ. And thank you so much. ಇನ್ನು ಫರ್ದರ್ ನೋಡೋಣ ಬನ್ನಿ, ಕೆರಿಯರ್ ವಿಚಾರವಾಗಿ ಮಾತಾಡೋಣ. ಕೆರಿಯರ್ ವಿಚಾರಕ್ಕಿಂತ ಪ್ರಾರಂಭವಾಗಿ ಇಂಪಾರ್ಟೆಂಟ್ಲಿ ಧನಸ್ಸು ರಾಶಿಯವರು ಫಾಲೋ ಮಾಡಬೇಕಾಗಿರುವಂಥದ್ದು ಆಗಸ್ಟ್ ತಿಂಗಳಲ್ಲಿ ಎರಡು ಮೂರು ಐದು ಈ ಸಂಖ್ಯೆಗಳು ನಿಮಗೆ ತುಂಬ ಲಕ್ಕಿ ಇರುತ್ತೆ. ಅಂದರೆ combination of two three five, ಏನೋ ಒಂದು ಹೊಸದಾಗಿ ಪ್ರಾರಂಭ ಮಾಡಬೇಕು, ಅಡ್ಮಿಷನ್ಸ್ಗೆ ಹೋಗ್ತಿದ್ದೀರಾ, ಕಾಲೇಜ್ಗೆ ಹೋಗ್ತಿದ್ದೀರಾ, ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಏನೋ ಒಂದು ಅಥವಾ ಒಂದು ಅಂಗಡಿ ಓಪನ್ ಮಾಡ್ತೀರಾ, ಮನೆ ಶಿಫ್ಟ್ ಮಾಡ್ತಾ ಇದ್ದೀರಾ, ಈ ಕಾಂಬಿನೇಷನಲ್ಲಿ ಮಾಡ್ಕೊಳ್ಳಿ. Definitely it's really good. Colours ಆದಷ್ಟು ರೆಡ್ ಅಥವಾ ಪಿಂಕ್, ಅಂದರೆ ಲೈಟಿಶ್ ಆಫ್ ರೆಡ್ ವರ್ಷನ್ಸ್ನ ಯೂಸ್ ಮಾಡಿ, ಚೆನ್ನಾಗಿದೆ ಈ ತಿಂಗಳಲ್ಲಿ ಮಾತ್ರ. ಆ್ಯಂಡ್ ಮಂಗಳವಾರ ಮತ್ತು ಸೋಮವಾರ ಇವೆರಡು ಒಳ್ಳೆ ದಿನಗಳು ನಿಮಗೆ ಲಕ್ಕಿ ಡೇಸ್ ಅಂತಲೇ ಹೇಳ್ಬೋದು ಆಗಸ್ಟ್ ತಿಂಗಳಲ್ಲಿ. ಮನೆಯಲ್ಲಿ ಸಮಸ್ಯೆಗಳಿರುತ್ತೆ ಅಂತ ಹೇಳಿದ್ದೆ ನಾನು. ಸೊ ಸ್ವಲ್ಪ ಮನೆ ಸಮಸ್ಯೆಗಳು ನಿಮಗೆ ಹೆಚ್ಚಾಗಿ ಇಂಪ್ಯಾಕ್ಟ್ ಆಗುತ್ತೆ. ಅಂದರೆ ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ ಅನಿಸುತ್ತೆ, ಒಂಥರ ಏನೋ ಎಮೋಷ್ನಲಿ ನಂಗೆ ಒಳ್ಳೇದು ಅನಿಸ್ತಾ ಇಲ್ಲ, it's not good ಅನ್ನೋ ರೀತಿಯಲ್ಲಿ ಫೀಲ್ ಆಗ್ತೀರಾ. ಬಟ್ ಇದು ಟ್ವೆಂಟಿ ಫಸ್ಟ್ವರೆಗೂ ಮಾತ್ರ, ಆಗಸ್ಟ್ ಟ್ವೆಂಟಿ ಫಸ್ಟ್. ಅದಾದಮೇಲೆ ತುಂಬಾ ಡಿಫ್ರೆನ್ಸ್, ತುಂಬ ಚೇಂಜಸ್ ಆಗುತ್ತೆ, ಮನೇಲಿ ತುಂಬ ಕಂಪ್ಯಾಟಬಿಲಿಟಿ ಇರುತ್ತೆ, you feel really happy. Professionals ಅಂದರೆ ಕೆಲ್ಸಕ್ಕೆ ಹೋಗ್ತಾ ಇರೋಂಥವ್ರು ಅಥವಾ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇರೋಂಥವ್ರು, ಕೆಲಸದ ವಿಚಾರವಾಗಿ ಇರೋಂಥವ್ರಿಗೆ ಗುಡ್ ಟೈಮ್ ಅಂತ ಹೇಳ್ಬೋದು. ಬಟ್ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಿರೋಂಥವ್ರಿಗೆ ಸ್ವಲ್ಪ ಏನೋ ಡಿಲೇ ಆಗ್ಬೋದು ನಿಮಗೆ, ಅಥವಾ ರಿಸಲ್ಟ್ಸ್ ಬರುವಂಥ ಡಿಲೇ ಆಗ್ಬೋದು, ಅಥವಾ ಫರ್ದರ್ ಏನೋ ಒಂದು ಸಮಸ್ಯೆ ಆಗಿ ನಿಮಗೆ ಅದು ಪಾಸ್ ಆಗ್ಬೋದು, ಅಂದರೆ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ರಿಸಲ್ಟ್ ಬರುತ್ತೆ ಅನ್ನೋ ರೀತಿಯಲ್ಲಿ ಕಾಣಿಸ್ಕೊಳ್ಬಹುದು. ಇದೊಂದು ಮಾತ್ರ ನೀವು ಇಂಪಾರ್ಟೆಂಟ್ಲಿ ನೋಟ್ ಮಾಡ್ಕೊಳ್ಬೇಕು.
ವಿಶೇಷವಾಗಿ ಹೇಳ್ತಿದ್ರೆ ಟ್ರಾವೆಲ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತೆ. ಇದು ಕೂಡ ತುಂಬ ನಿಮ್ಮ ಪೈಪ್ಲೈನಲ್ಲೇ ಇರುತ್ತೆ. ಯಾರಿಗೂ ದುಡ್ಡು ಕೊಡೋವಂಥದ್ದು ಖಂಡಿತ ಮಾಡಕ್ಕೆ ಹೋಗ್ಬೇಡಿ. ಯಾಕೆಂದರೆ ಗೋಚಾರ ಫಲವನ್ನು ನಾನು ನೋಡಿದಾಗ ಧನಸ್ಸು ರಾಶಿಯವರಿಗೆ ವಿಶೇಷವಾಗಿ ಮೂರನೇ ಮನೆ ರಾಹು ಇದೆ. ಆದರೆ ನಿಮ್ಮ ಮಾತು ಯಾವುದೋ ಒಂದು ಕಡೆ ನಿಮಗೆ ಮಾತು ಕೊಟ್ಟಿರ್ತೀರ, ಕಮಿಟ್ ಆಗ್ಬಿಟ್ಟಿರ್ತೀರ, ಆ ಮಾತಿನಿಂದ ನೀವು ಹೊರಗಡೆ ಬರಲಿಕ್ಕೆ ಕಷ್ಟ ಆಗ್ಬಿಡುತ್ತೆ. ಫೋರ್ತ್ ಹೌಸ್ ಸ್ಯಾಟ್ರನ್, ನಾಲ್ಕನೇ ಮನೆ ಶನಿಶ್ಚರ, ಮನೆ ಕೆಲಸ ಕಾರ್ಯ ವಿಚಾರಗಳಲ್ಲಿ ಏನಾದ್ರು ನಡೀತಿದ್ರೆ ರೆನೋವೇಷನ್ನು ಕಟ್ತಾ ಇದ್ರೆ ಸ್ವಲ್ಪ ನಿಧಾನ ಆಗ್ತಾ ಹೋಗ್ಬೋದು, ಪಾಸ್ ಆಗುತ್ತೆ. ಯೂಶಲಿ ಸ್ಯಾಟ್ರನ್ ಆ ಒಂದು ನೇಚರೇ ಪ್ರೊಕ್ರಾಸ್ಟಿನೇಷನ್, ಅಂದ್ರೆ ನಿಧಾನಗತಿಯಿಂದ ಸಾಗುವಂಥದ್ದು ಅಂತ. ಐದು ಮತ್ತೆ ಆರನೇ ಮನೆ ಖಾಲಿ ಇದೆ, ಸದ್ಯಕ್ಕೆ ಯಾವುದೇ ರೀತಿಯಾದ ಟ್ರಾನ್ಸಿಟ್ ಇಲ್ಲ. ಬಟ್ ಸೆವೆಂತ್ ಹೌಸ್ ಗುರು ಮತ್ತೆ ಶುಕ್ರರಿದ್ದಾಗ ಏನಾಗುತ್ತೆ, ನಿಮಗೆ ಪಾಸಿಟಿವ್ ಅಡ್ವೈಸಸ್ ಸಿಗ್ತಾ ಹೋಗುತ್ತೆ, ನೆಗೆಟಿವ್ ಅಡ್ವೈಸಸ್ ಸಿಗ್ತಾ ಹೋಗುತ್ತೆ. ಬಟ್ ನಾನು ಹೇಳಿದೆ ಹಿರಿಯರಿಂದ, ತುಂಬಾ ಓಲ್ಡ್ ಪರ್ಸನಾಲಿಟೀಸ್ ಇಂದ ಯಾರದ್ರಿಂದ ನಿಮಗೆ ಒಳ್ಳೆ ಅಡ್ವೈಸ್ ಸಿಗುವಂಥದ್ದಿದೆ, ಖಂಡಿತ you take it up. ಎಂಟನೇ ಮನೆ ಒಂದು ರೀತಿಯಲ್ಲಿ ಬುಧ ಆದಿತ್ಯ ಯೋಗ ಇದೆ. ಸೂರ್ಯ ಮತ್ತೆ ಬುಧ ಇರುವಂಥದ್ದು ಆದಿತ್ಯ, ಬಟ್ ಎಂಟನೇ ಮನೇಲಿ ಇರೋದ್ರಿಂದ ಹತ್ತಿರದಲ್ಲೇ ಬರುತ್ತೆ, ಏನೋ ಒಂದು ಚಾನ್ಸ್, ಏನೋ ಒಂದು ಆಪರ್ಚುನಿಟಿ ತುಂಬಾ ಹತ್ತಿರಕ್ಕೆ ಬರುತ್ತೆ. ಬಟ್ ಖಂಡಿತ ಅದು ಲೈಟಾಗಿ ಮಿಸ್ ಆಗ್ಬಿಡುತ್ತೆ, ಅದು ನಿಮ್ಮಿಂದ ದೂರ ಆಗ್ಬಿಡುತ್ತೆ. ಒಂಬತ್ತನೇ ಮನೆ ಕೇತು, ಅದು ಕೂಡ ನಿಮಗೆ ಒಳ್ಳೆ ರೀತಿಯಾದ ರಿಸಲ್ಟ್ಸ್ನ ಕೊಡ್ತಾ ಇದೆ. ಭಾಗ್ಯಸ್ಥಾನ ಅಲ್ವಾ, ಒಂಬತ್ತನೇ ಮನೆ ಅಂದಾಗ ಒಂದು ಭಾಗ್ಯಸ್ಥಾನ, ಅದರಿಂದನೂ ಕೂಡ ನಿಮಗೆ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಅಮಾವಾಸ್ಯೆ ದಿನ ಮಾತ್ರ ತುಂಬಾ ಕೇರ್ಫುಲ್ ಆಗಿರಿ. ಆದಷ್ಟು ಸಮುದ್ರದ ನೀರಿನ ಸ್ನಾನ ಮಾಡುವಂಥದ್ದು ಅಥವಾ ನದಿಯ ನೀರನ್ನ ಉಪಯೋಗಿಸಿ ಸ್ನಾನ ಮಾಡುವಂಥದ್ದು. ಹೇಗೆ ಈಗ ನಿಮಗೆ ಉಪಯೋಗಿಸೋಕ್ಕಾಗೋದಿಲ್ಲ ಅಂದ್ರೆ ನೀವು ನದಿಯಲ್ಲಿ ಹೋಗಿ ಸ್ನಾನ ಮಾಡೋಕ್ಕಾಗೋದಿಲ್ಲ, ನದಿ ನೀರನ್ನ ತಗೊಂಡ್ ಬಂದಿರಿ ಅಥವಾ ಮನೇಲಿ ಇಟ್ಕೊಂಡಿರಿ. ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನಿಮ್ ನೀವು ಸ್ನಾನ ಮಾಡುವಂತಹ ನೀರಿನಲ್ಲಿ ಅದನ್ನ ಬೆರೆಸ್ಕೊಂಡು ಸ್ನಾನ ಮಾಡಿದಾಗ ನಿಮ್ಗೆ ಅದೇ ರೀತಿಯಾದ ಒಂದು ಶುದ್ಧತೆ ಸಿಗುತ್ತೆ, ಅದೇ ರೀತಿಯಾದ ಒಂದು ಆ ನದಿ ನೀರನ್ನ ಸ್ನಾನ ಮಾಡಿದಷ್ಟೇ ಪವಿತ್ರತೆಯೂ ಕೂಡ ನಿಮ್ಗೆ ಸಿಗುತ್ತೆ. ಇದರ ಜೊತೆಗೆ ವಿಶೇಷವಾಗಿ ಈ ಒಂದು ಬ್ರೇಸ್ಲೆಟ್ ಸಜೆಸ್ಟ್ ಮಾಡ್ತೀನಿ ಧನಸ್ಸು ರಾಶಿಯವರಿಗೆ. ತುಂಬಾ ಪಾಸಿಟಿವ್ ಆಗಿ ನಿಮ್ಗೆ ವರ್ಕ್ ಆಗುತ್ತೆ. ಪ್ರತಿಯೊಂದು ಕೆಲಸ ಕಾರ್ಯಗಳವರೆಗೂ, ಪ್ರತಿಯೊಬ್ಬರು ಕ್ಷೇತ್ರದಲ್ಲಿರೋರ್ಗೂ ಕೂಡ ತುಂಬಾ ಒಳ್ಳೇದು. ಹೆಣ್ಮಕ್ಳಾದ್ರೆ ಲೆಫ್ಟ್ ಹ್ಯಾಂಡ್, ಗಂಡು ಮಕ್ಳಾದ್ರೆ ರೈಟ್ ಹ್ಯಾಂಡ್. ಇದು ಬಿಟ್ಟು ಮ್ಯಾಮ್, ನಾನು ನಿಮ್ಮ ಹತ್ರ ಪರ್ಸನಲ್ ಕೆಲವು ಪ್ರಶ್ನೆಗಳನ್ನ ಕೇಳಬೇಕು ಧನಸ್ಸು ರಾಶಿ ವಿಚಾರವಾಗಿ ಅಥವಾ ನನ್ನ ಜಾತಕದ ವಿಚಾರವಾಗಿ, ಖಂಡಿತ ನಿಮ್ಗೆ ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿ. ನಮ್ಮ ಸ್ಟಾಫ್ ನಿಮ್ಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಒಂದು ಕನ್ಸಲ್ಟೇಷನ್ ತೊಗೊಳ್ಬೋದು, ಡೈರೆಕ್ಟ್ ವಿಸಿಟ್ ಬರ್ಬೋದಾ, ಫೋನಲ್ಲೇ ತೊಗೊಳ್ಬೋದಾ, ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತಾರೆ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.